ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋಸ್ ಎಲ್ಲ ಇಲ್ಲೇ ಎಡಿಟ್ ಮಾಡೋಣ ಅಂತ ಅನ್ಕೊಂಡು.
Birthday to you, dear.
Hi hello ಎಲ್ಲರಿಗೂ ನಮಸ್ಕಾರ, ಎಲ್ರಿಗೂ good morning, welcome back to my YouTube channel. ಇವತ್ತಿನ ವ್ಲಾಗು 3:30ಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿದು 3:30ಗೆ ಎದ್ದು ಎಲ್ಲಿಗೆ ರೆಡಿ ಆಗ್ತಿದ್ದೀವಿ ಅಂತ ಅಂದರೆ, ಸೊ ಇವತ್ತು ನಂದು ಒಂದು ದೊಡ್ಡ ಕನಸು ನನಸಾಗುವಂಥ ದಿನ. ಹಾಗೆ ನಾನು ಅಂದ್ಕೊಂಡಿದ್ದೆ ಇಷ್ಟು ವರ್ಷದಿಂದ ನಾನು ಹಿಂಗಿರಬೇಕು ಹಾಗಿರಬೇಕು ಅಂತ. ಸೊ ಆ ಒಂದು ಕನಸು ಇವಾಗ ನನಗೆ ನೆರವೇರ್ತಾ ಇದೆ. ಹಾಗಾಗಿ ನಾನು ಕೂಡ ಜ್ಯುವೆಲ್ರಿನೆಲ್ಲ ಎತ್ತಿಟ್ಟು ನಾನು ಕೂಡ ಬೇಗ ಬೇಗ ಸಕ್ಕದಾಗಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಎಲ್ಲ ಬೇಗ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿರೋಂಥ ಪೂಜೆ ಸಾಮಾನು ಕೂಡ ರೆಡಿ ಮಾಡಿ ಅದೇನು ಅಂತ ಅಂದ್ಬಿಟ್ಟು ನಾನು ಮುಂದೆ ಹೇಳ್ತಾ ಹೋಗ್ತೀನಿ.
ಕೊಂಡಿದ್ದೀನಿ.
ಸೊ ಈ ಒಂದು ಮೂಮೆಂಟ್ಗೋಸ್ಕರ ನಾನು ಹೇಳ್ದೆ ನಿಮ್ಗೆ ಆವಾಗಲೇ 10 ವರ್ಷದಿಂದನೂ ಕಾಯ್ತಾ ಇದ್ದೆ. ಅದರಲ್ಲೂ ಇತ್ತೀಚೆಗಂತೂ ನನಗೆ ಇದು ಆಗಲೇಬೇಕಿತ್ತು. ಸೊ ಇದು ಅನಿವಾರ್ಯ ಆಗಿತ್ತು. ಹಾಗಾಗಿ ಸೊ ಇವಾಗ ನಾವು ಹೊಸ ಮನೆಗೆ ಬಂದಿದ್ದೀವಿ. ಈ ಒಂದು ಹೊಸ ಮನೆಗೆ ಹಾಲುಕ್ಸೋಕ್ಕೆ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ಒಂದು ಒಳ್ಳೆ ದಿನ. ಇವತ್ತು ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇನೂ ಕೂಡ. ಹಾಗಾಗಿ ಎರಡೂ ಒಂದೇ ದಿನ ಮಾಡೋಣ ಅಂದ್ಕೊಂಡು, ಸೊ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡು ಮನೆಗೆ ಫುಲ್ಲು ಖುಷಿ ಖುಷಿಯಾಗಿ ಕಾಲಿಡ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಟಯರ್ಡ್ ಆಗಿದ್ರು ನಾನು ಫುಲ್ಲು ಆ್ಯಕ್ಟಿವ್ ಆಗೇ ಇದ್ದೆ. ಸೊ ಏನೋ ಒಂಥರ ಖುಷಿ, ಸಂಭ್ರಮ. ಹಾಗೆ ಮಮ್ಮಿನೂ ಕೂಡ ಬಂದಿದ್ದರು, ಚಿನ್ನಿನೂ ಕೂಡ ಬಂದಿದ್ಲು. ಎಲ್ಲರೂ ಸೇರಿ ಒಂಥರ ಹಬ್ಬ ನಡೆದಂಗೆ ನಡೀತು ಈ ಒಂದು ಮೂಮೆಂಟು. ಇನ್ನೊಂದೇನಪ್ಪ ಬೇಜಾರು ಅಂತಂದರೆ, ಸೊ ನನ್ನ ಫ್ರೆಂಡ್ಸ್ನ ಮಿಸ್ ಮಾಡ್ಕೊತಿದ್ದೀನಿ, ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅಲ್ಲೆಲ್ಲ ಜೊತೆಗೆ ಏನೇ ಒಂದು ಕರೆದ್ರೂ ಬರ್ತಾಯಿದ್ರು. ಹಾಗೆ ನಾವು ಏನೇ ಒಂದು ಫಂಕ್ಷನ್ ಮಾಡಬೇಕು, ಯಾವುದಾದ್ರು ಒಂದು ಹಬ್ಬ ಮಾಡಬೇಕು ಅಂದರೆ ಎಲ್ಲರೂ ಜೊತೆಗೆ ಇರ್ತಿದ್ರಿ. ಫಸ್ಟ್ ನೆನಪಾಗ್ತಿದ್ದಿದ್ದೆ ಅವರು. ಒಂದು ಏನೇ ಒಂದು ಸ್ಪೆಷಲಾಗಿ ಏನಾದರೂ ಅಡುಗೆ ಮಾಡಿದರೆ ಅಥವಾ ಏನಾದರೂ ಸ್ಪೆಷಲ್ ಮೂಮೆಂಟ್ ನಮ್ಮ ಲೈಫಲ್ಲಿ ನಡೆದ್ರೆ ಅವ್ರ ಹತ್ರ ನಾನೆಲ್ಲ ಶೇರ್ ಮಾಡ್ಕೊತಿದ್ದೆ.
ನಮ್ಮ ಫ್ಯಾಮಿಲಿ ಅಂದರೆ ನನ್ನ ಹಸ್ಬೆಂಡ್ ಮನೆ ಫ್ಯಾಮಿಲಿ ಆಗಿರ್ಬೋದು ಅಥವಾ ನನ್ನ ಫ್ಯಾಮಿಲಿ ಆಗಿರ್ಬೋದು, ತುಂಬಾ ದೂರ ಇದ್ದಾರೆ. ಅಂದರೆ 6 ಅವರ್ಸ್ ಜರ್ನಿ, ನಾವು ಇಲ್ಲಿಂದ ಹೋಗಬೇಕು ಅಂದ್ರೂ 6 ಅವರ್ಸ್ ಬೇಕೇ ಬೇಕು. ಹಾಗಾಗಿ ಅವ್ರು ನನ್ನ ನೋಡೋಕೆ ಬರಬೇಕು ಅಂದರೆ, ನಾವಿಲ್ಲ ಅವ್ರನ್ನ ನೋಡೋಕೆ ಹೋಗಬೇಕು ಅಂದ್ರೂ 6 ಮಿನಿಮಮ್ ಅಂದ್ರೂ 6 to 5, 5 to 6 ಅಷ್ಟಾಗೋದು. ಹಾಗಾಗಿ ಏನೇ ಒಂದು ಪ್ರಾಬ್ಲಮ್ ಆದ್ರೂ ನಾನು ಫಸ್ಟು ಶೇರ್ ಮಾಡ್ತಿದ್ದೆ ನಮ್ಮ ಒಂದು ಫ್ರೆಂಡ್ಸ್ ಹತ್ರ. ಏನೋ ಒಂಥರ ಸೊ ಈ ಒಂದು ಮನೆ ಸಿಕ್ಕಿದೆ ಅಂತ ಅಂದ್ಬಿಟ್ಟು ನನಗೆ ಖುಷಿಗಿಂತ ಅವ್ರನ್ನೆಲ್ಲ ಮಿಸ್ ಮಾಡ್ಕೊತಿದ್ದೀನಿ ಅನ್ನೋ ಬೇಜಾರೇ ಜಾಸ್ತಿ ಆಗ್ಬಿಟ್ಟಿತ್ತು. ಎಲ್ಲ ಒಂದು ಸೆಲೆಬ್ರೇಷನ್ಗೂ ಅವರು ನನ್ನ ಜೊತೆ ಇರಬೇಕು ಅಂತ ಅಂದ್ಬಿಟ್ಟು ನಾನು ಬಯಸ್ತಿದ್ದೆ. ಅವರು ಕೂಡ ಅಷ್ಟೇ ನಮ್ಮನ್ನ ಜೊತೆಗೆ ಇರೋದಾಗಲಿ, ಅವ್ರ ಜೊತೆ ನಾವು ಒಂದು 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 ಮೆಮೊರಿಗಳವೆಲ್ಲ. ಸೊ ನಾವು ಮೇಲ್ಗಡೆ ಹೋದಾಗ ನಾವು ಎಕ್ಸಸೈಸ್ ಮಾಡ್ಕೊಂಡು ನಗೋದಾಗಿರ್ಬೋದು, ಅಥವಾ ನಾವೆಲ್ಲಾದರೂ ಹೊರಗಡೆ ಹೋಗ್ಬೇಕಾದಾಗ ನಾವು ಮಾಡೋ ಎಂಜಾಯ್ಮೆಂಟ್ ಆಗಿರ್ಬೋದು, ತುಂಬಾ ನೆನಪಾಗ್ತಿತ್ತು. ಹಾಗೆ ಅವರು ಕೂಡ ಬಂದಿದ್ದರು ಹಾಲು ಕುಸ್ಬೇಕಾದಾಗ, ಗಾಯತ್ರಿ ಅಕ್ಕ ಹಾಗೆ ಕವಿತಕ್ಕ ಇಬ್ಬರೇ ಬರೋಕ್ಕಾಗಿದ್ದು, ಇನ್ನು ಮಿಕ್ದವ್ರು ಯಾರೂ ಬರೋಕ್ಕಾಗಿಲ್ಲ. ಈ ಒಂದು ಮೂಮೆಂಟಲ್ಲಿ ನನ್ನ ಒಂದು ಫ್ರೆಂಡ್ಸ್ ಹಾಗೆ ನನ್ನ ಒಂದು ಫ್ಯಾಮಿಲಿ ಜೊತೆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ನನ್ನ ಫ್ಯಾಮಿಲಿ ಮಮ್ಮಿ ಮತ್ತು ನಮ್ಮ ಅಕ್ಕನ ಮಗಳು ಬಿಟ್ಟರೆ ಇನ್ಯಾರೂ ಬಂದಿರಲಿಲ್ಲ. ಅದು ಒಂದು ಸ್ವಲ್ಪ ಬೇಜಾರಾಯಿತು. ಹಾಗೆ ನನ್ನ ಫ್ರೆಂಡ್ಸು ಕೂಡ ಇಬ್ಬರೇ ಬಂದಿದ್ದು. ಎಲ್ಲರೂ ಬಂದು ಎಲ್ಲ ಒಟ್ಟಿಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಈಗೂ ತುಂಬಾ ಚೆನ್ನಾಗಿ ನಡೀತು, ಒಂಥರ ಹಬ್ಬ ನಡೆದಂಗೆ ನಡೀತು. ಸೊ ಒಂದು ಒಳ್ಳೆ ಮನೆಗೆ ನನಗೆ ಬಂದಿದ್ದೀವಿ, ಒಂದು ಒಳ್ಳೆ ಮನೆ ನನಗೆ ಸಿಕ್ಕಿದೆ ಅಂತಲೇ ಅನ್ನಿಸ್ತು.
ಈ ಮನೆ ಬಂದು ನನಗೆ ಬಯಸದೇ ಬಂದ ಭಾಗ್ಯ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಮನೆ ಆಗಿದ್ದು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಮನೆ ಖಾಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು, ಅಂದರೆ ಹಳೆ ಮನೆ ಖಾಲಿ ಮಾಡ್ತೀವಿ ಅಂತ.
ಫಸ್ಟು ನಾವು ಬಂದಾಗ ನಮ್ಮ ಒಂದು ಪದ್ಧತಿ ಪ್ರಕಾರ ಒಂದು ಬಿಂದಿಗೆ ನೀರು, ಅಂದರೆ ಒಂದು ಬಿಂದಿಗೆ ನೀರು ನಾನು ಹಿಡ್ಕೋಬೇಕು, ಹಾಗೆ ಅವರು ನಮ್ಮ ಮನೆ ದೇವ್ರ ಫೋಟೋ ಎಲ್ಲ ನಮ್ಮ ಮನೆಯವ್ರು ಇಟ್ಕೋಬೇಕು. ಹಾಗಾಗಿ ಹೊಸ್ಲು ಪೂಜೆ ಎಲ್ಲ ಮಾಡಿ ಆ ಬಿಂದಿಗೆನ ಮತ್ತು ನಮ್ಮ ಮನೆಯವ್ರ ಫೋಟೋ ಎಲ್ಲ ಇಟ್ಕೊಂಡಿದ್ರಲ್ಲ ಅದನ್ನೆಲ್ಲ ತಗೊಂಡು ನಾವು ಬಲಗಾಲಿಟ್ಟು ಒಳಗಡೆ ಬರಬೇಕಿತ್ತು. ಇದು ಒಂದು ನಡೀತಿತ್ತು. ಸೊ ಇದನ್ನು ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ನಾವಿಬ್ಬರೇ ಬಂದಿದ್ದು ಸ್ಟಾರ್ಟಿಂಗು. ಮಮ್ಮಿ ಮತ್ತು ಚಿನ್ನಿ ಎಲ್ಲ ಹಳೆ ಮನೇಲಿ ರೆಡಿ ಆಗ್ತಿದ್ರು, ಹಾಗಾಗಿ ಆ ಒಂದು ವೀಡಿಯೋ ಮಿಸ್ ಆಯಿತು. ಅದು ಬಿಟ್ಟರೆ ನನ್ನ ರಂಗೋಲಿ ಹಾಕೋದಾಗಿರ್ಬೋದು ಅಥವಾ ನಾನು ಹೊಸ್ಲು ಪೂಜೆ ಮಾಡೋದು ಪ್ರತಿಯೊಂದು ನನ್ನ ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ. ಹಾಗೆ ನಾವಿಬ್ಬರು ಪೂಜೆ ಮಾಡ್ತಾ ಇರೋದು. ಸೊ ಈ ಮನೆಗೋಸ್ಕರ ತುಂಬಾ ಕಷ್ಟ ಆಯಿತು ನಮಗೆ ಈ ಮನೆ ಸಿಗಬೇಕು ಅಂತ ಅಂದಾಗ.
ನಿಮ್ಮೆಲ್ರಿಗೂ ಗೊತ್ತಿರೋ ಪ್ರಕಾರ ನಾವು ಮುಂಚೆ ಇದ್ದಿದ್ದು ಒಂದು ಕ್ವಾರ್ಟರ್ಸಲ್ಲೇ, ಆದರೆ ಸಿಂಗಲ್ ಬೆಡ್ರೂಮು. ಆ ಮನೆ ತುಂಬಾ ಚಿಕ್ಕದಾಗಿತ್ತು. ಹಾಗೆ ಎಲ್ಲರೂ ಯಾರಾದರೂ ನಮ್ಮ ನೆಂಟರು ಬಂದುಬಿಟ್ರೆ ಆ ಮನೆ ಫುಲ್ ಆಗಿಬಿಡ್ತಿತ್ತು. ಒಂದು ಇಬ್ಬರು ಮೂರು ಜನ ಬಂದ್ರೂ ಅಲ್ಲಿ ಫುಲ್ ಅನ್ನಿಸ್ಬಿಡ್ತಿತ್ತು. ಹಾಗೆ ಜಾಸ್ತಿ ಜನ ಬರೋಕ್ಕೂ ಆಗ್ತಿರ್ಲಿಲ್ಲ, ಅಲ್ಲಿ ಇರೋಕ್ಕೂ ಬಂದ್ರೂ ಅಲ್ಲಿ ಇರೋಕ್ಕೂ ಆಗ್ತಿರ್ಲಿಲ್ಲ. ಹಾಗಾಗಿ ನಾವು ಬೇರೆ ಮನೆ ಬೇಕು ಅಂತ ಅಂದ್ಕೊಂಡ್ವಿ. ನಮಗೆ ಬಾಡಿಗೆ ಮನೆಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಯಾಕಂದರೆ ಅಲ್ಲಿ ಫ್ರೀಡಮ್ ಇರಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಮೋಟ್ರಿಗೋಸ್ಕರನೂ ನಾವು ಅಲ್ಲಿ ಹೋಗಿ ಕೇಳಬೇಕು, ಆ ಥರ ಎಲ್ಲ ಒಂದು ಪೊಸಿಷನ್ ಎಲ್ಲ ಇರುತ್ತೆ, ಬೇಡ ಅಂತ. ಬಟ್ ಇವಾಗ ನಾವಿರೋ ಹೌಸ್ ಬಂದ್ಬಿಟ್ಟು ಇಂಡಿಪೆಂಡೆಂಟ್ ಹೌಸು, ಇದು ಕ್ವಾರ್ಟರ್ಸ್ ಹೌಸೇನೆ. ಹಾಗಾಗಿ ನಮಗೆ ಒಂದು ಏನೇ ನೀರಿನ ಪ್ರಾಬ್ಲಮ್ಮು ಯಾವುದೂ ಇಲ್ಲ. ಬೇಕಾದ್ರೆ ನಮಗೇನಾದ್ರು ನೀರು ಬೇಕು ಅಂತಂದರೆ ನಾವು ಇನ್ನೊಬ್ರನ್ನ ಕಾಯೋ ಅವಶ್ಯಕತೆಯೂ ಇಲ್ಲ. ವಾಲ್ ಕೂಡ ನಾವೇ ಆನ್ ಮಾಡ್ಕೋಬೋದು. ಸೊ ಅಷ್ಟು ಫೆಸಿಲಿಟಿ ಇದೆ.
ಹಾಗೆ ಇಲ್ಲಿ ಹಳೆ ಕ್ವಾರ್ಟರ್ಸಲ್ಲಿ ಮುಂದ್ಗಡೆ ಒಂದು ನೀರು ಬರ್ತಾಯಿತ್ತು, ಕಾರ್ಪೊರೇಷನ್ ನೀರು. ನಾವು ಹಳೆ ಕ್ವಾರ್ಟರ್ಸಲ್ಲಿ ಮುಂದ್ಗಡೆ ಅಷ್ಟೇ ಒಂದು ನಲ್ಲಿ ಹಾಕ್ಕೊಂಡಿದ್ದು. ಆ ನೀರಿಗೋಸ್ಕರ ಎಲ್ಲರೂ ಕೂಡ ಅದನ್ನು ಹಿಡ್ಕೊಳ್ಳೋಕ್ಕೆ ವೇಟ್ ಮಾಡ್ತಿದ್ರು, ಅದು ನೀರು ಬರೋದಕ್ಕೆ ಅಂತಲೇ ವೇಟ್ ಮಾಡ್ತಿದ್ರು. ಬಟ್ ಇವಾಗ ನಮಗೆ ಆ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಡೈರೆಕ್ಟ್ ನಮ್ಮ ಸಿಂಟ್ಯಾಕ್ಸ್ಗೆ ಬರುತ್ತೆ. ಹಾಗೆ ಪ್ರತಿಯೊಂದು ನಲ್ಲಿನೂ ಅದೇ ನೀರು ಬರುತ್ತೆ. ಸೊ ಇದು ನಮ್ಮ ಲಕ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರೆಲ್ಲ ಪೈಪೆಲ್ಲ ಹಾಕಿ ಮೋಟೆಲ್ಲ ಹಾಕಿ ಇಟ್ಕೊತಾರೆ. ನಮ್ಮದೇನಿಲ್ಲ, ಒಂದು ವಾಲ್ ಆನ್ ಮಾಡಿದ್ರೆ ಸಾಕು, ಮನೆ ಕಡೆ ಎಲ್ಲ ನೀರು ಎಲ್ಲ ಅಲ್ಲೇ ಅದರದ್ದೇ ಬರುತ್ತೆ. ಸೊ ಒಂದು ವಾಷಿಂಗ್ ಮಿಷಿನ್ಗೂ ಕೂಡ ಆ ನೀರೇ ಬರುತ್ತೆ. ಅದಕ್ಕೋಸ್ಕರ ತುಂಬ ಕಾಯ್ತಿರ್ತಾರೆ ಎಲ್ಲರೂ ಆ ನೀರಿಗೋಸ್ಕರ. ಬಟ್ ನಮಗೆ ಕಾಯೋ ಅವಶ್ಯಕತೆ ಇರಲ್ಲ, ನಮ್ಗೆ ವಾಲ್ ಆನ್ ಮಾಡಿಕೊಂಡ್ರೆ ನೀರು ಬಂದುಬಿಡುತ್ತೆ. ಫಸ್ಟು ನಮ್ಮ ಹಳೆ ಮನೇಲಿ ಹಾಲು, ಬೆಡ್ರೂಮು, ಕಿಚನ್ನು ಒಂದೆರಡು ಹೆಜ್ಜೆ ಇಟ್ಟರೆ ಸಾಕು ಸಿಗ್ತೈತೆ. ಇಲ್ಲಿ ಒಂದು ನಾಲ್ಕೈದು ಹೆಜ್ಜೆ ಇಟ್ರೂ ಹಾಲು ಸಿಗಲ್ಲ, ಕಿಚನು ಸಿಗೋದಿಲ್ಲ. ಸೊ ಅಷ್ಟು ದೊಡ್ಡದಾಗಿದೆ, ಪ್ರಶಾಂತವಾಗಿದೆ ಒಂದು ಮನೆ. ನಮ್ಮದು ಹಂಚಿನ ಮನೆ ಆಗಿರೋದ್ರಿಂದ ನಮಗೆ ಫ್ಯಾನ್ ಅವಶ್ಯಕತೆಯೂ ಇರೋದಿಲ್ಲ ಅನಿಸುತ್ತೆ. ಅಷ್ಟು ಫುಲ್ ಹಂಚು ಫುಲ್ ಮೇಲಿದೆ. ಸೊ ಹಾಗಾಗಿ ಒಂಥರ ಈ ಹಳ್ಳಿಗಳಲ್ಲಿ ಮುಂಚೆ ಒಂದು ಮನೆಗಳನ್ನ ಯಾವ ಥರ ಕಟ್ಟಿದ್ರು ಆ ಥರ ಕಟ್ಟಿದ್ದಾರೆ. ಒಂದು ಕಿಟಕಿಗಳನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಕಿಟಕಿಗಳಿಗೆ ಗ್ರೀನ್ ಕಲರ್ ಪೈಂಟ್ನ ಹಾಕಿದ್ದಾರೆ. ಹಾಗೆ ಕ್ವಾರ್ಟರ್ಸ್ಗೆ ಸೊ ಮನೆಗೆಲ್ಲ ಸೇರಿ ಬ್ಲೂ ಕಲರ್ ಪೈಂಟ್ನ ಮಾಡಿದ್ದಾರೆ. ದೇವ್ರ ಮನೆ ಸಪ್ರೇಟ್ ಇದೆ, ದೇವ್ರ ಮನೆ ಸಪ್ರೇಟ್ ಇರಬೇಕಿತ್ತು. ಅಲ್ಲಿ ಅಡುಗೆ ಮನೆ, ಈ ಕಡೆ ದೇವ್ರ ಮನೆ. ನಾನ್ ವೆಜ್ ಏನಾದರೂ ಮಾಡಿದಾಗ ಅಲ್ಲಿ ಓಡಾಡಬೇಕಿತ್ತು, ಹಾಗೆ ಕಷ್ಟ ಆಗ್ತಿತ್ತು ಅಲ್ಲೆಲ್ಲ ಸ್ವಲ್ಪ ಮುಟ್ಟೋದಕ್ಕೆ. ಆಮೇಲೆ ದೇವ್ರ ಮನೆ ಮೇಲೆ ಸಾಮಾನು ಇಟ್ಬಿಟ್ಟಿದ್ರು, ಇಲ್ಲಿ ಅದರ ಅವಶ್ಯಕತೆನೇ ಇಲ್ಲ. ದೇವ್ರ ಮನೆ ಮೇಲೆ ಜಾಗ ಇದ್ರೂ ಸಾಮಾನು ಇಡೋವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಅಷ್ಟು ಸಾಮಾನಿಲ್ಲ. ಅಡುಗೆ ಮನೇಲಿ ಶಿಫ್ಟ್ ಆಗಿದೆ ಸಾಮಾನೆಲ್ಲ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಡೆಕೋರೇಷನ್ ಅಂದರೆ ದೇವ್ರ ಮನೆ ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇವಾಗ ಹಾಲು ಕುಸ್ತಾ ಇದ್ದೀವಿ. ಸೊ ಅದಕ್ಕೆ ಸ್ಟವ್ನೆಲ್ಲ ರೆಡಿ ಮಾಡಿಕೊಂಡು ಮುಂಚೆನೇ ಸ್ಟವ್ಗೂ ಮತ್ತು ಹಾಲು ಉಕ್ಸೋ ಪಾತ್ರೆಗೂ ಕೂಡ ಪೂಜೆ ಮಾಡಿ ಇವಾಗ ಸ್ಟವ್ ಹತ್ತಿಸ್ತಾ ಇದ್ದೀವಿ.
ಪಾತ್ರೆ.
ಹಾಗೆ ಹಾಲೆಲ್ಲ ಉಗ್ಸಿದ್ದೆಲ್ಲ ಆದಮೇಲೆ ನಾನು 9 ಕಡಲೆ ಬತ್ತಿನ ತೊಗೊಂಡಿದ್ದೆ. 9 ಕಡಲೆ ಬತ್ತಿನ ತೊಗೊಂಡು ಒಂದು ಪ್ಲೇಟ್ ಒಳಗಡೆ ಸಮನಾಗಿಟ್ಟು, ಅಂದರೆ ಪಕ್ಕ ಪಕ್ಕ ಇಟ್ಟು, ಅದನ್ನು ನಾನು ಹಾಲು ಎಲ್ಲ ಉಗ್ಸಿದ್ದೆಲ್ಲ ಆದಮೇಲೆ ಸೊ ಅದನ್ನು ಪೂಜೆ ಮಾಡಿ ಬೆಳಗಿದ್ರೆ ಒಳ್ಳೆಯದು ಅಂತ ಅಂದರು, ಅದಕ್ಕೋಸ್ಕರ.
ಮುಂದೆ ಈ ಕಡೆ ಸೈಡ್.
ಇರಿ ಇರಿ ಇರಿ. ಸೂಪರ್. ಪಾತ್ರೆಗೆ ಈ ಥರ ಪೂಜೆ ಮಾಡಿದ್ರೆ, ಅಂದರೆ ಬೆಳಗಿದ್ರಿ, ಆರತಿ ಬೆಳಗಿದ್ರಿ.
Happy birthday to you, happy birthday to you, happy birthday to you, happy birthday to you.
Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದು. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ನಂದಿನಿ. ಇವತ್ತಿನ ವ್ಲಾಗು ನನ್ನ ಹೊಸ ಮನೆಯ ವ್ಲಾಗ್ ಆಗಿರುತ್ತೆ. ಮನೆ ಸ್ಪೆಷಲ್ ಅನ್ನಿಸ್ತು ಈ ಒಂದು ಮೂಮೆಂಟು. ಹಾಗೆ ಇವತ್ತು ನನ್ನ ಮನೆಯವ್ರ ಬರ್ತಡೇ, ಅವತ್ತಿನ ದಿನನೇ ಹಾಲು ಉಗ್ಸಿ ಗೃಹ ಪ್ರವೇಶನ ಮಾಡಿದ್ದೀವಿ. ಸೊ ತುಂಬಾ ಖುಷಿ ಆಗ್ತಿದೆ. ಹಾಗೆ ನಮ್ಮ ಮನೆ ಯಾವ ಥರ ಇದೆ ಅಂತ ನಾನು ತೋರಿಸ್ತೀನಿ. ಇದು ಮಾಡೋಣ. ಇದು ಬೆಡ್ರೂಮ್, ಇದು ವರಂಡ. ಇಲ್ಲಿ ಚಿನ್ನು, ಇಲ್ಲಿ ಇಲ್ಲೊಂದು ಕಿಟಕಿ ಇದೆ. ಸೊ ಇದೇ ಥರ ಆ ಕಡೆನೂ ಒಂದು ಕಿಟಕಿ ಇದೆ, ಇಲ್ಲೊಂದು ಕಿಟಕಿ ಇದೆ. ಇದು ಹಾಲು, ದೊಡ್ಡ ಹಾಲ್ ಇದೆ. ಇನ್ನು ಮನೆ ಶಿಫ್ಟಿಂಗ್ ಮಾಡ್ತೀವಿ.
ಉತ್ತಮವಾದ ಜೀವ ವೈವಿಧ್ಯಕ್ಕೆ ಪ್ರಾಚೀನ ಭಾರತದ ರಾಜ ಮಹಾರಾಜರಾಗಿದ್ದರೂ ಸಹ ತಮ್ಮ ಶೌರ್ಯ ಪ್ರದರ್ಶಿಸಲು ಮತ್ತು ಅವರ ಉಗುರು, ಚರ್ಮ, ಮೂಳೆಗಳಿಗೆ ವಿದೇಶದ ಪುಸ್ತಕಕ್ಕೆ ವಿದೇಶಗಳು.
ಡೈನಿಂಗ್ ಹಾಲ್, ಆ್ಯಂಡ್ ಇಲ್ಲಿ ದೇವ್ರ ಮನೆ ಇಲ್ಲಿದೆ. ಹಾಗೆ ಒಂದು ಕಬೋರ್ಡ್ ಇದೆ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಎಲ್ಲ ಶಿಫ್ಟಿಂಗ್ ಎಲ್ಲ ಆದಮೇಲೆ ನೆಕ್ಸ್ಟು ಡೀಟೇಲ್ ಆಗಿ ಹೋಮ್ ಟೂರ್ ಮಾಡ್ತೀನಿ. ಅಬ್ಸರ್ವ್ ಮಾಡ್ತಿರ್ಬೋದು, ಇಲ್ಲಿ ಚಂದ್ರ ಕಾಣಿಸ್ತಿದ್ದಾನೆ ಹೇಗೆ ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಕಾಣಿಸ್ತಿದ್ದಾನೆ ಚಂದ್ರ? ಹಾಂ, ಸುಮ್ಮನಿರು ಅವ್ರು ಹೇಳಿ. ಈ ಮನೆ ಸಿಕ್ಕಿರೋದು ನಮಗೆ ಲಕ್ಕಿ ಅಂತಲೇ ಹೇಳ್ಬೋದು. ನಾವು ಅಂದ್ಕೊಂಡಿದ್ರಿ ಫಸ್ಟು ಅಲ್ಲಿ ಹೊಸ ಕ್ವಾರ್ಟರ್ಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಮನೆ ನೋಡಿದ್ರಿ. ಹಾಗೆ ಈ ಮನೆ ನಮಗೆ ಸಿಕ್ತು.
ಒಂಥರ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಟಫ್ ಆಯಿತು ಈ ಮನೆ ನಮಗೆ ಆಗಬೇಕು ಅಂತಂದಾಗ. ಸೊ ತುಂಬಾ ಡಿಲೇ ಆಯಿತು. ಮಿನಿಮಮ್ ಅಂದರೂ ನನಗೆ 2 ಮಂತ್ಸ್ ಏನೋ ಫುಲ್ ಅಷ್ಟು 2 ಮಂತ್ಸ್ ಗಂಟ ಆಯಿತು ಈ ಒಂದು ಮನೆ ಆಗೋದಕ್ಕೆ. ಬಾಡಿಗೆ ಮನೆ ಆದರೆ ಸುಮ್ಮನೆ ಅಡ್ವಾನ್ಸ್ ಕೊಟ್ಬಿಟ್ಟು ಬಾಡಿಗೆ ಕೊಟ್ಬಿಟ್ಟು ಹೋಗ್ಬಿಡ್ಬೋದು ಅಂತ ಅನಿಸುತ್ತೆ. ಬಟ್ ಇಲ್ಲಿ ಕ್ವಾರ್ಟರ್ಸ್ ಅಲಾಟ್ಮೆಂಟು ಅದು ಇದು ಅನ್ನೋ ಕೆಲಸಗಳೇ ಜಾಸ್ತಿ ಇರುತ್ತೆ. ಹಾಗೆ ಇನ್ನೂ ಒಂದು ಮುಖ್ಯವಾದ ವಿಷಯ ಅಂತಂದರೆ ನನ್ನ ಫ್ರೆಂಡ್ಸ್ನ ಬಿಟ್ಟು ಬಂದಿರೋದು ಈ ಮನೆಗೆ. ಸೊ ನಾವು ಆ್ಯಕ್ಚುಲಿ ಬಂದಿರೋದು ಬೇರೆ ಕ್ವಾರ್ಟರ್ಸ್. ನಾನು ಆ ಕ್ವಾರ್ಟರ್ಸಲ್ಲಿ 10 ಇಯರ್ಸಿಂದ ಇದ್ದೆ. ಆ 10 ಇಯರ್ಸಿಂದನೂ ನಾವು ಅಲ್ಲೇ ಮನೇನ ಚೇಂಜ್ ಮಾಡಿದ್ವಿ ಹೊರತು, ಅಂದರೆ ಕೆಳಗಡೆ ಮೇಲ್ಗಡೆ ಹೋಗಿದ್ದೀವಿ, ಪಕ್ಕದಲ್ಲಿದ್ದ ಕ್ವಾರ್ಟರ್ಸಿಂದ ಈ ಕಡೆ ಬಂದಿದ್ದೀವಿ. ಸೊ ಹಂಗಾಗಿ ಅದೇ ಒಂದು ಅಡ್ಜಸ್ಟ್ ಆಗಿಬಿಟ್ಟಿತ್ತು. ಬಟ್ ಇಲ್ಲಿ ಯಾವ ಥರ ಅಡ್ಜಸ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ. ನಾನು ಅದನ್ನೇ ಹೇಳ್ತಿದ್ದೀನಿ ನನ್ನ ಫ್ರೆಂಡ್ಸಿಗೆ, ಇಲ್ಲಿ ಯಾವುದಾದ್ರೂ ಒಂದು ಮನೆ ಖಾಲಿ ಆದರೆ ಬಂದುಬಿಡಿ ಅಂತ. ಸೊ ಅಷ್ಟು ಬೇಜಾರಾಗ್ತಿದೆ ಅವ್ರನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ. ನಿನ್ನೆ ಪೂಜೆಗೆ ಹೋಗಿದ್ದಾಗ ಅಷ್ಟೇ ಸಖತ್ ಬೇಜಾರಾಗ್ಬಿಡ್ತು, ಏನಾಗ್ತಿದೆ ಏನೋ ಅಂತ ಅನಿಸ್ತು. ಹಾಗೆ ಇವಾಗ ಹಾಲೆಲ್ಲ ಉಕ್ಸಿದ್ವಿ, ಅವರು ಬಂದಿದ್ರು. ಹಾಗೆ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಹೋದ್ರು. ಇನ್ನು ಮನೆ ಶಿಫ್ಟಿಂಗು ಬೆಳಿಗ್ಗೆಯಿಂದ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸೊ ಟೈಮು ಎಷ್ಟು ಚಿನ್ನಿ?
8:22.
8:22. ಇನ್ನೊಂದು 10 ಓ ಕ್ಲಾಕಿಂದ ಶಿಫ್ಟಿಂಗ್ ಮಾಡೋಣ. ಸಾಮಾನು ಅಷ್ಟೊಂದು ಏನಿಲ್ಲ, ಸೊ ದೊಡ್ಡ ದೊಡ್ಡ ಸಾಮಾನು ಶಿಫ್ಟಿಂಗ್ ಮಾಡಿಬಿಟ್ಟೆ ಇನ್ನು ಚಿಕ್ಕದು ಬೇಕಾದ್ರೆ ನಿಧಾನಕ್ಕೆ ಮಾಡ್ಕೋಬೋದು ಅಂತ ಅಂದ್ಕೊಂಡು ನೆಕ್ಸ್ಟು 10 ಓ ಕ್ಲಾಕಿಂದ ನಾನು ಶಿಫ್ಟಿಂಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಒಂದೆಲ್ಲ ಫುಲ್ಲು ಅಂದರೆ ಸೋಫಾ ಸೆಟ್ ಎಲ್ಲ ತಂದಾದಮೇಲೆ ಎಲ್ಲ ನಾನು ನಿಮಗೆ ವಿಡಿಯೋ ಮಾಡಿ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಫಸ್ಟ್ ಯೂಟ್ಯೂಬ್ದು ವೀಡಿಯೋಸ್ ಎಲ್ಲ ಇಲ್ಲೇ ಎಡಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಏನಾದರೂ ಮಾತಾಡಬೇಕು ಅಂದ್ರೂ ಇಲ್ಲೇ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಬ್ಯಾಕ್ಗ್ರೌಂಡ್ ಎಲ್ಲ ಒಂದು ಸ್ವಲ್ಪ ಬೇರೆ ಥರ ಡೆಕೋರೇಷನ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಇನ್ನೂ ಆ ಥರ ಯಾವ್ದ್ಯಾವ ಥರ ಆಗುತ್ತೆ ನೋಡಿಬಿಟ್ಟು ಆ ಒಂದು ಡೆಕೋರೇಷನ್ ಮಾಡಬೇಕಾದಾಗ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ವೀಡಿಯೋ ಮಾಡಿ. ಸೊ ಈ ವಿಡಿಯೋ ನಿಮಗೆ ಹೇಗಾಗಿತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕಿರೋ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನಷ್ಟು ವಿಡಿಯೋಗಳ ಜೊತೆ ನಾನು ನಿಮ್ಮಿಂದ ಬರ್ತಾ ಇರ್ತೀನಿ. Love you all, bye.